ಇದೊಂದು ಒಳ್ಳೆಯ ಅವಕಾಶ ಇದೆ ಈ ತುಮಕೂರು ಜಿಲ್ಲೆಗೆ. ಅಂಥ ವ್ಯಕ್ತಿಯನ್ನು ಸ್ವಲ್ಪ ನಮ್ಮ ಜಿಲ್ಲೆಗೆ ಒಂದು ಐತಿಹಾಸಿಕ ಶಕ್ತಿ ಉಳಿತದೆ. ಈ ಜಿಲ್ಲೆಯವರೆಲ್ಲರೂ ಕೂಡ ಅವ್ರಿಗೆ ಹೆಚ್ಚಿನ ಅವಕಾಶ ಕೊಟ್ಟರೆ ಮುಖ್ಯಮಂತ್ರಿ ಆದರೆ ತುಮಕೂರು ಜಿಲ್ಲೆಯ ಡೆವಲಪ್ಮೆಂಟ್ ಆಗಲಿಕ್ಕೆ ಒಳ್ಳೆಯ ಅವಕಾಶ ಸಿಗ್ತದೆ. ಮುಖ್ಯಮಂತ್ರಿ ಅವ್ರದ್ದೇ ಆದ ಒಂದು ನಿಧಿ ಇರ್ತದೆ. ಈಗ ಬಂದು ಒಂದು ಗೃಹ ಮಂತ್ರಿ ಕೊಟ್ಟಾರೆ, ಅವ್ರು ಕೆಲವೇ ನಿಧಿ ಕೊಡ್ತದೆ, ಆ ನಿಧಿ ಒಳಗೆ ಅಷ್ಟೇ ಕೆಲಸ ಮಾಡ್ತಾರೆ, ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಮುಖ್ಯಮಂತ್ರಿ ಆದಂದ್ರೆ ಎಲ್ಲ ದೃಷ್ಟಿಯಿಂದ ಮುಖ್ಯಮಂತ್ರಿ ಆದ ಒಂದು ನಿಧಿ ಫಂಡ್ ಇರೋದ್ರಿಂದ ಬೇರೆ ಬೇರೆ ದೃಷ್ಟಿಯಿಂದ ಒಂದು ಬೆಳವಣಿಗೆ ಆಗಲಿಕ್ಕೆ ಅನುಕೂಲ ಇರ್ತದೆ. ಅದಕ್ಕೆ ನಾವೆಲ್ಲ ಈ ಜಿಲ್ಲಾ ಅಭಿಮಾನ ಹಿಡ್ಕೊಂಡು ಕೊರಟಗೆರೆ ತಾಲೂಕಿನಾದಿಯಾಗಿ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು. ಕೆಲವು ಅಭಿಪ್ರಾಯ ಹೇಳಿದ್ರು ನಮ್ಮ ಕೇಶವಮೂರ್ತಿ ಆಗಲಿ, ಅವ್ರು ಮಾಡಿದಂಥ ಸಾಧನೆ ಕೂಡ ಹೇಳಿದ್ದಾರೆ. ಆದರೆ ಇನ್ನೋರು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಮನಮೆಚ್ಚುವಂತೆ ಜನಮೆಚ್ಚುವಂತೆ ಆ ಕೆಲಸ ಅವರಿಂದ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನಾವೆಲ್ಲ.
ಅಲ್ಲ, ಒಂದ್ ವೇಳೆ ಮಾಡಲಿಲ್ಲ ಅಂದ್ರೆ ಮಠಾಧೀಶರೆಲ್ಲರೂ ನಿಲುವು ಹೇಗಿರುತ್ತೆ?
ಅಲ್ಲ, ಮಾಡಲಿಲ್ಲ ಅಂದ್ರೆ ಹೈಕಮಾಂಡ್ ತೀರ್ಮಾನ, ನಾವು ಅದಕ್ಕೆ ಇದು ಮಾಡೋಕ್ಕಾಗಲ್ಲ. ಅದು ಯಾಕೆ ನಿರೋಧಕ್ಕೆ 2-2.5 ವರ್ಷ ಅದು.
ಎಲ್ಲ ಹೋರಾಟ ಏನಿರುತ್ತೆ ಅಂತ
ಅಲ್ಲಿ ಹೋರಾಟ ಮುಂದೆ ಹೋರಾಟ ಮಾಡಿ ಕೆಲಸ ಆಗಲ್ಲ. ಅದು ಹೋರಾಟ ಮಾಡಿದ್ರು ಕೂಡ
ಈಗ ಸಾಂಕೇತಿಕ ಹೋರಾಟ ಮಾಡಿದ್ರೆ.
ಅಲ್ಲ, ಈಗೆಲ್ಲ ಮಠಾಧೀಶರು ಒಂದ್ ಕಡೆ ಸೇರಿ ಅದಕ್ಕೆ ಒತ್ತಾಯ ಮಾಡ್ತಾ ಇದ್ರಿ.
ಕೆಲಸ ಆಗಲ್ಲ. ಇಲ್ಲ ಇಲ್ಲ,
ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ನಿಮ್ ನಿಲುವೇನು ಅಂತ?
ಅಲ್ಲಿ ನಮ್ಮ ನಿಲುವೇನು ಅದು ಹೈಕಮಾಂಡ್ ತೀರ್ಮಾನ, ನಾವೇನು ಮಾಡಕ್ಕೆ ಬರಲ್ಲ ಅದು. ಯಾಕೆಂತಂದ್ರೆ ಹೈಕಮಾಂಡ್ ಒಂದು ಅದೇ ಒಂದು ಪಕ್ಷದಲ್ಲಿ ಒಂದು ಪದ್ಧತಿ ಇರ್ತದೆ. ಆ ಪದ್ಧತಿ ಅವ್ರ ಟಾರ್ಗೆಟ್ ಇರ್ತೈತೆ, ಅದು ಮಾಡಿದ ಮೇಲೆ ನಾವು ಯಾರು ಏನು ಅನ್ನಕ್ಕೆ ಬರೋದಿಲ್ಲ.
ಅಲ್ಲ, ಈಗಲೂ ಹೈಕಮಾಂಡೇ ಮಾಡಿದೆ ಒಬ್ಬರನ್ನ, ಸಿದ್ದರಾಮಯ್ಯನವ್ರನ್ನ, ಅವ್ರನ್ನ ಬದಲು ಮಾಡಿ ಕೊಡಿ ಅಂತ ಕೇಳ್ತಾ ಇದ್ರಿ.
ಈಗ ಅಲ್ಲ, ಈಗ ಇನ್ನು ಸಿದ್ದರಾಮಯ್ಯ ಇನ್ನೂ ಅವ್ರು ಈಗ ಅವ್ರು ಕೇಳ್ತಾರೆ, ಈಗ ಅವಕಾಶ ಐತೆ ಅಂತ ಹಿಂದೆ ಅವ್ರು ಹೇಳಿದ್ದೆ ಈಗ ಬಂದೈತಿ. ಈಗ 5 ವರ್ಷ ಅವ್ರ ಅಂತ ಹೇಳಿದ್ದು ಯಾವುದೂ ಬರ್ತಿದ್ದಿಲ್ಲ. 5 ವರ್ಷ ಸಿದ್ದರಾಮಯ್ಯ ಆಗ್ಬೇಕಂತ ತಿಳ್ಕೊಂಡು ಅವ್ರು ಯಾರು ಹೈಕಮಾಂಡ್ ಎಲ್ಲಿ ಹೇಳಿಲ್ಲ. ಅವರು ಬೂದಿ ಮುಚ್ಚಿ ಕೆಂಡದಂತೆ ಅಷ್ಟು ಹೇಳ್ಕೊಂತ ಬಂದ್ಬಿಟ್ರು. ಅದು ಬೂದಿ ಮುಚ್ಚಿ ಕೆಂಡ ಇರೋದ್ರಿಂದ ಈ ಕೆಂಡ ಹೊರಗೆ ಹಾಕಿದ್ರೆ ಕೆಲವರು ಬೆನ್ನೈತಾರೆ, ಈಗ ಅವ್ರವ್ರ ಪಕ್ಷದವ್ರು ಬೆನ್ನೈತಾರೆ. ಹೀಗಿರೋದ್ರಿಂದ ಈಗ ಅದು ಬೂದಿ ಮುಚ್ಚಿದ ಕೆಂಡ ಇರೋದ್ರಿಂದ ಪಬ್ಲಿಷ್ ಆಗಲಿ. ಅದು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾವು ಯಾರು ಏನು ಮಧ್ಯಸ್ಥಿಕೆ ಮಾತಾಡಕ್ಕೆ ಬರೋದೇ ಇಲ್ಲ. ನಾವು ಅದಕ್ಕೆ ಆದ್ರೆ ರಾಜಕಾರಣ ವಹಿಸೋಕೆ ಆಗೋದಿಲ್ಲ. ಅದು ನಾವು ನಿಲುವಾಗ ಸ್ಟ್ರೈಕ್ ಮಾಡೋದಾಗಲಿ ಇದು ಮಾಡೋದ್ರೆ ಈಗ ಒಂದು ಅವಕಾಶ ಐತಿ ಮಾಡ್ರಿ ಅಂತ ಹೇಳ್ತೀವಿ ಅಷ್ಟೇ. ಅದು ಈಗ ಮಾಡಿದ್ರೆ ಮತ್ತೆ ಮುಂದೆ ಮುಂದಿನ ಚುನಾವಣೆ, ಮುಂದಿನ ವಿಚಾರ, ಮುಂದೆ ಜನಗಳ ದೃಷ್ಟಿಕೋನ ಹೇಗಿರ್ತೈತೆ ಹಾಗೆ ಹೋಗ್ತೈತಿ.
ಅಲ್ಲ, ಬೂದಿ ಮುಚ್ಚಿದ ಕೆಂಡ ದೊಡ್ಡ ಕಿಡಿ ಒತ್ತತ್ತೆ ಅಂತೀರಾ?
ಹೇಳಕ್ ಬರೋದು ಕಿಡಿ ಹೆಂಗೈತದ, ಗಾಳಿ ಹೆಂಗೆ ಬೀಸ್ತೈತಿ ಹೇಳಕ್ ಬರಲ್ಲ. ಒಂದ್ಸಲ ದೊಡ್ಡ ಚಂಡಮಾರುತ ಗಾಳಿ ಬಂದಾಗ ಬೂದಿ ಹೊರಗೆ ಬಂದು ಕೆಂಡ ಹೊರಗೆ ಬಂದೇ ಬರ್ತೈತೆ. ಈಗ ದೊಡ್ಡ ಗಾಳಿ ಬಂತಂದ್ರೆ ಗಾಳಿ ಬೀಸ್ದಾಗ ಬೂದೆಲ್ಲ ಹಾಕೈತಿ, ಒಳಗಿನ ಕೆಂಡ ಹೊರಗೆ ಬೀಳ್ತೈತಿ.
ಅಂದ್ರೆ ದೊಡ್ಡ ಕ್ರಾಂತಿ ಆಗತ್ತೆ ಹಂಗಾದ್ರೆ.
ಹೇಳಕ್ ಬರಲ್ಲ ಅದು. ಅದು ದೈವೇಚ್ಛೆ. ಅದು ಜನಗಳ ಪ್ರಜೆಗಳ ಪ್ರತಿನಿಧಿ, ಪ್ರಜೆಗಳ ಹೋಗಿ ಹೆಂಗಿರ್ತೈತೆ ಹಂಗೆ ಹೋಗ್ತೈತೆ ಅದು. ಇದು ಪ್ರಜೆಗಳ ಪ್ರಜಾರಾಜ್ಯ ಅಲ್ಲ, ಪ್ರಜೆಗಳ ದೃಷ್ಟಿಕೋನ ಹೆಂಗಿರ್ತೈತೆ ಹಂಗೆ ಹೋಗ್ಬೇಕು ಹೊರತು ಯಾರು ವೈಯಕ್ತಿಕ ವ್ಯಕ್ತಿಶ ಮಾತಾಡೋದಲ್ಲ ಅದು. ನಾವೆಲ್ಲ ಪ್ರಜೆಗಳ ಪ್ರತಿನಿಧಿ ಅವ್ರ ಆಯ್ಕೆ ಆಯ್ಕೆ ಅಂತಂದಾಗ ಎಲ್ಲರ ಪ್ರಜೆಗಳ ಒಂದು ಶಕ್ತಿ ಹೇಗೆ ಬರ್ತೈತಿ, ಆ ಪ್ರಜೆಗಳ ಮೇಲೆ ವ್ಯಕ್ತಿತ್ವ ನಿಲುವಾಗ್ತೈತಿ.
ಇದು.